ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗಿರುವಂತಹ ಈ ವೆದರ್ಗೆ, ಈ ಜಿಟಿಮಿಳಿಗೆ ಏನಾದರೂ ಬಿಸಿ ಬಿಸಿ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ನಾನು ಹಾಗೆ ಇವತ್ತು ಸಂಜೆ ಕಾಫಿ ಜೊತೆ ಒಂದೊಳ್ಳೆ ಫ್ರೆಂಚ್ ಫ್ರೈಸ್ ಮಾಡಿದ್ದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ನೋಡಿದ್ರಲ್ಲ ಹೇಗೆ ಮಾಡಿದ್ದು ಅಂತ. ತುಂಬಾ ಸಿಂಪಲ್ಲಾಗಿ ತುಂಬ ಬೇಗನೆ ಮಾಡ್ಬೋದು. ಸೊ ಹೀಗೆ ನಿಮ್ಮ ಮನೇಲಿ ನಿಮ್ಮ ಮಕ್ಳೇನಾದರೂ ಸಡನ್ನಾಗಿ ನನಗೆ ಸ್ನ್ಯಾಕ್ಸ್ ಬೇಕು ಅಂತ ಹಠ ಮಾಡಿದಾಗ ಈ ಥರದ್ದೊಂದು ಟ್ರೈ ಮಾಡಿ ಕೊಡ್ಬೋದು. Thank you.